ಹಲೋ ಫ್ರೆಂಡ್ಸ್, ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಗರ್ಭಾವಸ್ಥೆಯಲ್ಲಿ fibroid ಅಂತ ಸ್ಕ್ಯಾನಲ್ಲಿ ಗೊತ್ತಾದರೆ ನಾವೇನು ಮಾಡಬೇಕು? ಭಾಳಷ್ಟು ಸರಿ ಏನಾಗ್ತದೆ, ತಮಗೆ fibroid ಇರೋದು ಗೊತ್ತಿರೋದಿಲ್ಲ. ತಾವು ಸ್ಕ್ಯಾನಿಂಗ್ ಹೋಗಿರ್ತೀರಿ, ಪ್ರೆಗ್ನೆಂಟ್ ಆಗಿರ್ತೀರಿ, ಆ ಸಮಯದಲ್ಲಿ ಒಂದು fibroid ಇದೆ ಅಂತ ಗೊತ್ತಾಗ್ತದೆ. ಆವಾಗ ಸಾಕಷ್ಟು ಜನ ಗಾಬರಿಯಾಗಿ, ಇಲ್ಲ fibroid ಇದೆ, ಇದರಿಂದ ಏನು ಮಾಡಬೇಕು, ನಾವೇನು ಹೀಗೆ ತೆಗೆಸ್ಕೋಬೇಕಾ? ಕೆಲವ್ರು ಬಂದು ಇಲ್ಲ ಈ ಪ್ರೆಗ್ನೆನ್ಸಿನ ತೆಗೆದುಬಿಡ್ರಿ, fibroid ಇದೆ ಅಂತ ಕೇಳ್ತಾರೆ. ಕೆಲವರು ಇಲ್ಲ fibroid ಅಷ್ಟೇ ತೆಗೀರಿ ಅಂತ ಕೇಳ್ತಾರೆ. ನಾನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. Most of the time, more than ninety ninety five percent of the times ಪ್ರೆಗ್ನೆನ್ಸಿಯಲ್ಲಿ fibroid ಇರೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಓಕೆ, ಸೊ ನಾವು ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ fibroid ಡಿಟೆಕ್ಟ್ ಆದಾಗ ಎಷ್ಟು ದೊಡ್ಡದಿದೆ, ಎಲ್ಲಿದೆ ಅನ್ನೋದು ಇಂಪಾರ್ಟೆಂಟ್. ಓಕೆ, ತಮಗೆ ಯಾವುದೋ ಎರಡು ಸೆಂಟಿಮೀಟ್ರು, ಮೂರು ಸೆಂಟಿಮೀಟ್ರು, ನಾಲ್ಕು ಸೆಂಟಿಮೀಟ್ರು ಈ ಥರ ಸಣ್ಣ ಫೈಬ್ರಾಯ್ಡ್ಗಳು ಫಂಡಸ್ಸಲ್ಲಿ ಅಥವಾ ಬೇರೆ ಎಕ್ಸ್ಟ್ರಾ ಸಬ್ಸೀರೋಸಲ್ ಅಂತ ಹೇಳ್ತೀವಿ, ಆ ಥರ ಇದ್ದಾಗ ತಾವೇನು ಮಾಡೋದು ಬೇಕಿಲ್ಲ. ಓಕೆ, ಅದು ತಮ್ಮ ಪ್ರೆಗ್ನೆನ್ಸಿಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ. ಎಸ್, ಪ್ರೆಗ್ನೆನ್ಸಿಯಲ್ಲಿ ಫೈಬ್ರಾಯ್ಡ್ಗಳು ಸ್ವಲ್ಪ ದೊಡ್ಡದಾಗ್ತದೆ, ಯಾಕಂದರೆ ಬ್ಲಡ್ ಸಪ್ಲೈ ದೊಡ್ಡದಾಗ್ತದೆ. ಇಡೀ ಗರ್ಭಾಶಯನೇ ದೊಡ್ಡದಾಗಬೇಕಾದ್ರೆ ಖಂಡಿತವಾಗಿ fibroid ಸೈಜ್ ಕೂಡ ದೊಡ್ಡದಾಗ್ತದೆ. ಕೆಲವರು ಏನು ಮಾಡ್ತಾರೆ, ಮೂರನೇ ತಿಂಗಳಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ ನಾಲ್ಕು ಸೆಂಟಿಮೀಟರ್ ಇತ್ತು, ಈಗ ಆರನೇ ತಿಂಗಳಲ್ಲಿ ಸ್ಕ್ಯಾನ್ ಮಾಡಿದಾಗ ಆರೂವರೆ ಸೆಂಟಿಮೀಟರ್ ಆಗಿಬಿಟ್ರೆ ಡಾಕ್ಟ್ರೆ ಇದು ದೊಡ್ಡದಾಗ್ತದೆ, ಇದು ಕ್ಯಾನ್ಸರ್ ಆಗ್ತದೇನೋ ಅಂತ ಭಯ ಬಿಟ್ಟು ಬರ್ತಾರೆ. ನೋ, ಇದು ಕ್ಯಾನ್ಸರ್ ಆಗಿ ತಿರುಗೋ ಸಾಧ್ಯತೆಗಳು ಸಾಕಷ್ಟು ಕಡಿಮೆ. ಫೈಬ್ರಾಯ್ಡ್ಗಳು ಸೈಜ್ಗಳು ಸೈಜ್ನಲ್ಲಿ ದೊಡ್ಡದಾಗ್ತದೆ. ಆ ನಂತರ ಕೆಲವು ಸಂದರ್ಭಗಳಲ್ಲಿ ರೆಡ್ ಡಿಜನರೇಷನ್ ಅಂತ ಆಗ್ತದೆ. ಈ ರೆಡ್ ಡಿಜನರೇಷನ್ ಅಂತ ಆದಾಗ ಅವರಿಗೆ ವಿಪರೀತ ಹೊಟ್ಟೆ ನೋವು ಬರೋ ಸಾಧ್ಯತೆಗಳು ಇರ್ತದೆ, ಅಂದ್ರೆ ಗರ್ಭಿಣಿಯರಿಗೆ. ಸೊ ಈ ತರ ಬಂದಾಗ ನಾವು ಮೋಸ್ಟ್ ಆಫ್ the time ಏನು ಮಾಡ್ತೀವಿ, ಅನಾಲ್ಜೆಸಿಕ್ ಸೇಫ್ ಆಗಿರ್ತಕ್ಕಂಥ ನೋವು ನಿವಾರಕ ಮಾತ್ರೆಗಳು, ಉದಾಹರಣೆಗೆ ಪ್ಯಾರಾಸಿಟಮಾಲ್ ಆಯಿತು, ಟ್ರೆಮಡಾಲ್ ಆಯಿತು, ಆ ಥರ ಮಾತ್ರೆಗಳನ್ನ ಕೊಟ್ಟು ನಾವು ಮ್ಯಾನೇಜ್ ಮಾಡ್ತೀವಿ. ಬಹಳಷ್ಟು ಸರಿ ಇದು ಕಡಿಮೆ ಆಗ್ತದೆ. ಕೆಲವೇ ಕೆಲವು ಬಾರಿ ಅದನ್ನು ಆಪರೇಷನ್ ಮಾಡಿ ತೆಗೀತಕ್ಕಂಥ ಸಂದರ್ಭ ಬರ್ತದೆ. ನಾನು ಈ ನನ್ನ ಹದಿನೈದು ಹದಿನಾರು ವರ್ಷಗಳ ಪ್ರಾಕ್ಟೀಸಲ್ಲಿ ನಾನು ಯಾವತ್ತೂ ಪ್ರೆಗ್ನೆನ್ಸಿಯಲ್ಲಿ ಫೈಬ್ರಾಯ್ಡ್ಗಳನ್ನು ಎಮರ್ಜೆನ್ಸಿಯಾಗಿ ತೆಗೆದಿದ್ದಿಲ್ಲ. Okay, so that is very important. Okay, ಕೆಲವು ಸಂದರ್ಭಗಳಲ್ಲಿ ಕೆಳಗಡೆ ಅಂದರೆ ಲೋವರ್ ಯೂಟ್ರೈನ್ ಸೆಗ್ಮೆಂಟ್ ಅಂತ ಹೇಳ್ತೀವಿ, ಯು ಗರ್ಭಾಶಯದ ಕೆಳಭಾಗದಲ್ಲಿ fibroid ಇದ್ದಾಗ ಏನಾಗ್ತದೆ ಅಂದರೆ ಯೂರಿನರಿ ಸಿಂಪ್ಟಮ್ಸ್, ಅಂದರೆ ಯೂರಿನ್ ಮಾಡೋಕ್ಕೆ ತೊಂದರೆ ಆಗೋದಾಗ್ಲಿ ಅಥವಾ ಕೆಲವೊಮ್ಮೆ ಯೂರಿನೇ ಬರೋದಿಲ್ಲ. ಆ ಸಂದರ್ಭಗಳಲ್ಲಿ ಏನಾಗ್ತದೆ, ನಾವು ಕೆಥೆಟರ್ ಹಾಕಿ ನಾವು pregnancy ಮುಗಿಯೋವರೆಗೂ ನಾವು ಅದನ್ನು ಪೋಸ್ಟ್ಪೋನ್ ಮಾಡ್ತೇವೆ. ಆ ನಂತರ delivery ಸಮಯದಲ್ಲಿ ಏನಾದರೂ ಸಮಸ್ಯೆ ಆಗುತ್ತಾ? ಅಗೇನ್ ಲೋವರ್ ಯೂಟ್ರೈನ್ ಸೆಗ್ಮೆಂಟ್ ಅಂದರೆ ಕೆಳಭಾಗದಲ್ಲಿ ಇರ್ತಕ್ಕಂಥ ಫೈಬ್ರಾಯ್ಡ್ಗಳಿಂದ ಸಮಸ್ಯೆ ಆಗ್ಬೋದು. ನಾರ್ಮಲ್ delivery ಗೆ ಕೆಲವೊಂದ್ಸಲ ಸಮಸ್ಯೆ ಆಗ್ಬೋದು. ಕೆಲವೊಮ್ಮೆ ತಲೆ ಕೆಳಗಾಗಿರ್ಬೇಕಲ್ಲ ಪ್ರೆಗ್ನೆನ್ಸಿಯಲ್ಲಿ, ಅದಾಗೋದಿಲ್ಲ, ಕಾಲ್ ಮುಂದಾಗ್ತದೆ, ಅಂದರೆ ಬ್ರೀಚ್ ಪ್ರೆಸೆಂಟೇಷನ್ ಆಗೋ ಸಾಧ್ಯತೆ ಇರ್ತದೆ. ಸೊ ಆ ಥರ ಏನಾದರೂ ಮಾಲ್ ಪೊಸಿಷನ್ ಇದ್ದಾಗ ಮಾತ್ರ ನಾವು ಸಿಸೇರಿಯನ್ ಮಾಡ್ತೀವಿ. ಕೇವಲ fibroid ಇದೆ ಅಂದ ಮಾತ್ರಕ್ಕೆ ನಾವು ಸಿಸೇರಿಯನ್ ಮಾಡೋದಿಲ್ಲ. Okay, that is very important. ಆ ನಂತರ ಏನಾಗ್ತದೆ, ನಾವೀಗ ಈ fibroid ಇದೆಯಲ್ಲ ಅದ್ರ ಸಲುವಾಗಿ ನಾವು ಸಿಸೇರಿಯನ್ ಮಾಡಿಸ್ಕೊಂಡು ಸಿಸೇರಿಯನ್ ಸಮಯದಲ್ಲಿ fibroid ಕೂಡ ತೆಗೆದ್ಬಿಡ್ರಿ ಅಂತ ಕೆಲವರು ರಿಕ್ವೆಸ್ಟ್ ಮಾಡ್ತಾರೆ. ಸೊ ನಾನು ಯೂಶಲಿ ನನ್ನ ಸ್ಟ್ರಾಟಜಿ ಏನಂತಂದ್ರೆ, ಕೇವಲ fibroid ಇದೆ ಅಂದ ಮಾತ್ರಕ್ಕೆ ನಾವು ಸಿಸೇರಿಯನ್ ಮಾಡೋದು ಬೇಕಿಲ್ಲ ಮೊಟ್ಟ ಮೊದಲನೇದಾಗಿ. ಸೊ ಫಸ್ಟು delivery ಮಾಡಿಕೊಂಡು ಆ ನಂತರ delivery ಎಲ್ಲ ಚೆನ್ನಾಗಿ ಆದರೆ ಆ ನಂತರ ಮೂರು ತಿಂಗಳನ್ನು ಆರು ತಿಂಗಳ ನಂತರ ನಾವು ಅದನ್ನು ಲ್ಯಾಪ್ರೋಸ್ಕೋಪಿಯಿಂದ fibroid ತೆಗಿಬೋದು. ಅದು ಯೂಶಲಿ ನಾನು ಕೊಡ್ತಕ್ಕಂಥ ಸಲಹೆ. ಸಪೋಸ್ ಯಾವುದೇ ಬೇರೆ ಯಾವುದೋ ಕಾರಣಕ್ಕೆ ಸಿಸೇರಿಯನ್ ಮಾಡಲೇಬೇಕಾಯ್ತು, ಉದಾಹರಣೆಗೆ ದಾರಿ ಆಗಲಿಲ್ಲ ಅಥವಾ ಪಾಪು ಸಂಡಾಸ್ ಮಾಡ್ಕೊಂತು ಮೆಕೋನಿಯಂ ಅಂತ ಹೇಳ್ತೀವಿ, ಅಥವಾ ಫೀಟಲ್ ಡಿಸ್ಟ್ರೆಸ್ ಅಂತ ಹೇಳ್ತೀವಿ, ಅಥವಾ ನಾನು ಹೇಳ್ತಾರೆ ಬ್ರೀಚ್ delivery ಏನಾದರೂ ಇದ್ದಾಗ ಆ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಸಿಸೇರಿಯನ್ ಮಾಡಬೇಕಾದ್ರೆ ಖಂಡಿತ fibroid ತೆಗಿತೀನಿ. ಬಹಳಷ್ಟು ಜನ ಇಲ್ಲ ಸಿಸೇರಿಯನ್ ಟೈಮಲ್ಲಿ fibroid ತೆಗಿಯೋದ್ರಿಂದ ಬ್ಲೀಡಿಂಗ್ ಆಗ್ತದೆ ಅಂತ ಕೆಲವು ವೈದ್ಯರು ತೆಗಿಲಿಕ್ಕಿಲ್ಲ. ಬಟ್ ನಾವು ಕೆಲವು ವಿಶೇಷ ಟೆಕ್ನಿಕ್ಗಳಿದೆ, ಆ ಟೋರ್ನಿಕೆ ಅಂತ ಹೇಳ್ತೀವಿ, ಕೆಲವೊಮ್ಮೆ ವೇಸಪ್ರೆಸಿನ್ ಅಂತಕ್ಕಂಥ ಇಂಜೆಕ್ಷನ್ಗಳಿದೆ. ಆ ಇಂಜೆಕ್ಷನ್ಗಳನ್ನ ಬಳಸಿ ಆಗಲಿ ಅಥವಾ ಟೋರ್ನಿಕೆಯನ್ನು ಬಳಸಿ ಆಗಲಿ ನಾವು ಸೇಫ್ ಆಗಿ ಫೈಬ್ರಾಯ್ಡ್ಗಳನ್ನು ನಾವು ಸಿಸೇರಿಯನ್ ಸಮಯದಲ್ಲಿ ತೆಗಿಬೋದು. ಸೊ ಇನ್ ಎ ನಟ್ಶೆಲ್ ನಾನು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, fibroid ಇದ್ದ ಮಾತ್ರಕ್ಕೆ ತಾವು ಹೆದರ್ಕೋಬೇಡ್ರಿ. ಫೈಬ್ರಾಯ್ಡಿಂದ ಏನಾದರೂ ಸಮಸ್ಯೆ ಬಂದರೆ ಅದು ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಸಮಸ್ಯೆ ಬರ್ತದೆ ಮತ್ತು ಅಂಥ ಸಮಯದಲ್ಲಿ ನಿಮ್ಮ ವೈದ್ಯರನ್ನ ಭೇಟಿಯಾದರೆ ಅವರು ಪರಿಹಾರ ಹೇಳ್ತಾರೆ. fibroid ಇದೆ ಅಂದ ಮಾತ್ರಕ್ಕೆ ತಾವು ಪ್ರೆಗ್ನೆನ್ಸಿನ ತೆಗೆಸ್ಕೋಬೇಡಿ, ಖಂಡಿತ ಬೇಡ. ದಯವಿಟ್ಟು pregnancy ಕಂಟಿನ್ಯೂ ಮಾಡಿ. ಸಿಸೇರಿಯನ್ ಆಗ ಸಂದರ್ಭಗಳಲ್ಲಿ ತಾವು ತಮ್ಮ ವೈದ್ಯರಿಗೆ ರಿಕ್ವೆಸ್ಟ್ ಮಾಡಿ, ತಮ್ಮ ವೈದ್ಯರು ಒಪ್ಕೊಂಡ್ರೆ ಸಿಸೇರಿಯನ್ ಜೊತೆ ಜೊತೆಗೇನೆ ಆ fibroid ಗಡ್ಡೆನ ಕೂಡ ತೆಗಿಬೋದು. ಓಕೆ, ಸೊ ಗಾಬರಿ ಬೇಡ, ತಮ್ಮ ವೈದ್ಯರ ಜೊತೆಗೆ ಚರ್ಚೆ ಮಾಡಿ. ಆನಂತರ ಏನಾದರೂ ತಮ್ಮ ಪ್ರಶ್ನೆಗಳಿದ್ರೆ ನನ್ನ ಚಾಟ್ ಬಾಕ್ಸಲ್ಲಿ ಕೇಳಿದ್ರೆ ನಾನು ನಿಮಗೆ ಉತ್ತರ ಹೇಳಕ್ಕೆ ಇಷ್ಟಪಡ್ತೀನಿ. Okay, so thank you very much.